ಪಾಪ ನಮ್ಮತ್ತೆ ಮಕ್ಕೊಂಡಾಳ. ಹ್ಞೂ ಏನನ್ರಿ, ಗಂಡನ ಮನೆಯೊಳಗೆ ಅತ್ತಿ ಕಿರಿಕಿರಿ ಇಲ್ಲಾಂದ್ರೆ ಆ ಮನೆ ಸ್ವರ್ಗ. ಹ್ಞೂ ಕರೇನ, ಅತ್ತಿ ಒಂದು ಸೊಸೆ ಜೊತೆ ಹೊಂದ್ಕೊಂಡು ಚೆಂದಾಗಿ ನಡ್ಕೊಂಡು ಹೋದ್ಲಂದ್ರೆ ಆ ಮನೆ ಒಳಗೆ ಆರಾಮಾಗಿರ್ಬೋದು. ಇಲ್ಲ ಅಂದ್ರೆ ಅಯ್ಯೋ ಅಯ್ಯೋ ಅಯ್ಯೋ, ಆ ಕಿರಿಕಿರಿ ಆ ವಟ ವಟ ಕೇಳಕ್ಕಾಕತ್ತೆ, ನೆಮ್ಮದಿ ಇಲ್ದಂಗೆ ಆಕತಿ. ಮೊದಲೇ ಹೆಣ್ಮಕ್ಳಿಗೆ ತವ್ರ ಮನೆ ಬಿಟ್ಟು ಬಂದಿದ್ದೊಂದು ಸಂಕಟ, ನೋವು, ಬೇಜಾರು, ಹ್ಞೂ ಅದೊಂದು ಇರ್ತೈತಿ. ನಮ್ಮವ್ರು ಯಾರು ಅದಾರಪ್ಪ ಇಲ್ಲಿ ಅನ್ನೋಂಗೆ ಹುಡುಕ್ತಿರ್ತೀವಿ ನಾವು ಸೊಸ್ತ್ಯಾರ, ಗಂಡೊಬ್ಬ ಬಿಟ್ಟು. ಅಷ್ಟರೊಳಗೆ ಈ ಅತ್ತಿಗಳು ನಾದ್ನ್ಯಾರ ಜೊತೆ ಸೇರ್ಕೊಂಡು ಒಂದು ಮನೆ ಮಾಡೋದು, ಇಲ್ಲ ಅತ್ತಿಗಳೇ ಒಂಥರ ಮಾಡಕತ್ಬಿಟ್ರೆ ಯಾರಿಗೆ ಹೇಳ್ಕೊಬೇಕು ನಮ್ಮ ಗೋಳು? ನಾವೇನಾರ ಜೋರಿದ್ರೆ ಹೊಳ್ಳಿ ಮಾತಾಡಿದ್ರೆ ಅಯ್ಯೋ ಸೊಸಿ ಜೋರು ಬಾಯಿಗೆ ಬಂದಂಗೆ ಮಾತಾಡ್ತಾಳ ಅಂತಾರೆ. ಸುಮ್ಮನಿದ್ರೆ ಅವ್ರು ಮಾಡಿದ್ದೇ ಆಟ, ಹೇಳಿದ್ದೇ ಮಾತು, ಅಂದಿದ್ದೇ ಆಕತಿ. ಹಂಗಂತ ಎಲ್ಲ ಅತ್ತಿಗಳು ಕೆಟ್ಟಿರ್ತಾರಂತಲ್ಲ, ಕೆಲವರು ಹೋಲ್ ಬಿಡು ಸಣ್ಣ ಅದಾವಂತ ಹೊಂದ್ಕೊಂಡು ಹೋಗೋರು ಅದಾರ, ಇನ್ನು ಕೆಲವರು ಚಾಡ ಚುಚ್ಚೋರು ಅದಾರ, ಇನ್ನು ಕೆಲವರು ಬೆಳಗ್ಗಿನ ಅವ್ರು ಇಡೀ ತಿಂಗ್ಳುಗಟ್ಟಲೆ ಚೆಂದಾಗೇ ಇರ್ತಾರೆ ಅತ್ತಿ ಸೊಸಿ ಕುಟ. ನಾದ್ನಿ ಮದುವೆಯಾಗಿ ಹೋದಕ್ಕೆ ಏನಾರ ತವ್ರ ಮನೆಗೆ ಬಂದ್ಲು, ಇವ್ರಿಗೇನು ಎರಡು ಕೊಂಬು ಬಂದಂಗೆ ಆಕತೆ ಏನೋ ಗೊತ್ತಿಲ್ಲ. ಅಯ್ಯೋ ಅಯ್ಯೋ ಏನು ದಿಮಾಕು ಏನು ತಾನ, ಅಯ್ಯೋ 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 ಕುಂತಲ್ಲೇ ಮಾಡಿಸ್ಕೊಳ್ಳೋದು, ಏನಕ್ಕೆ ಏನಾರ ತಲೆಯಾಗ ತುಂಬ್ತಾಳೋ ಏನು ಇವ ಏನಾರ ತಲೆಯಾಗ ತಗೋತಾವೋ ದೇವ್ರಿಗೆ ಗೊತ್ತು, ಇಲ್ಲದ ಉರ್ಸ್ಕೊಳಕತ್ತಿ ಬಿಡ್ತಾವೆ. ಕೆಲವು ನಾದ್ನ್ಯರು ಬಂದಿರೋ ಸಸ್ತ್ಯಾರ ಕುಟ ಅತ್ತಿಗೆಮ್ಮ ಅಂತೇಳಿ ಸ ಭಾಳ ಚಂದ ಹೊಂದ್ಕೊಂಡು ಹೋಗೋರು ಅದಾರ. ಇನ್ನು ಕೆಲವರು ಬರತ್ಲೆ ಯಾಕೆ ಬಂದ್ವ ಇವ ಅನ್ನಂಗೆ ಆಗುವಂಗೂ ಅದಾರ. ಏನು ಮಾಡೋಕ್ಕಾಕತಿ, ಹಂಗೂ ಅದಾರ ಹಿಂಗೂ ಅದಾರ. ಸೊಸ್ತ್ಯಾರ ಏನು ಎಲ್ಲ ಬರಬ್ಬರಿ ಇರ್ತಾರನ? ಕೆಲವು ಸೊಸ್ತ್ಯಾರ ಮನೆಗೆ ಬರತ್ಲೆ ಆಡಳಿತ ತನ್ನ ಕೈಗೆ ತೊಗೊಳಕ್ ಹೋಕ್ಕಾರ, ಗಂಡ ತಾ ಹೇಳ್ದಂಗೆ ಕೇಳ್ಬೇಕಂತಾರ, ಮನ್ಯಾಗ ಅತ್ತಿ ಕಿಮ್ಮತ್ತಿಲ್ದಂಗೆ ನಡ್ಕೊಂತಾರ, ತನಗೆ ಬಂದಂಗೆ ಮಾಡಕ್ಕೆ ಹೋಕ್ಕಾರ. ಹಾಗಾಗಿನೂ ಅತ್ತಿಗಳಿಗೆ ಸಿಟ್ಟು ಬರ್ತಿರ್ತೈತಿ. ಅಂಥ ಸೊಸ್ತ್ಯಾರು ಅದಾರ, ಅವ್ರೇನು ಬರಬ್ಬರಿ ಅಲ್ಲ. ಏ ಈಗ ಒಂದ್ಸಲ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಅನ್ನಂಗೆ. ಈಗ ನೋಡ್ರಿ, ನೀವೇ ನೋಡಿದ್ರಿ ನಂದಕತಿ, ಎಷ್ಟು ಹೊಂದ್ಕೊಳಕ್ಕೆ ಹೋದ್ರು ಹೊಂದ್ಕೊಳಂಗಿಲ್ಲ ನಮ್ಮ ಅತ್ತಿ. ಇಂಥ ಅತ್ತಿಗಳು ಇರ್ತಾರೆ. ಈಗ ನೋಡಿ ನಮ್ಮ ಅತ್ತಿ ಪಾರ್ಸಿ ಹೊಡೆದು ಪಾಪ ಹೇಳೋಕ್ಕಾಗ್ಲಾರ್ದ ನೆಟ್ಟಿಗೆ ಈ ಥರ ಬಿದ್ದತ್ತಲ್ಲ, ನೋಡಿದ್ರೆ ಯಾಕೋ ಒಂಥರ ಬೇಜಾರಾಕೈತಿ. ಹ್ಞೂ ಒಂಥರ ಎಷ್ಟೋ ಉರಿಲಿ ಇಂಥ ಅಸಹಾಯಕ ಸ್ಥಿತಿ ಒಳಗೆ ನೋಡಿದಾಗ ಮನಸ್ಸು ಒಂದು ಸ್ವಲ್ಪ ಇದಾಕೈತಿ. ಹೋಲಿ, ಅವ್ರು ಮಾಡಿದ ಕರ್ಮ ಅವ್ರು ಸುತ್ತಿರ್ತೈತಿ, ನಾವು ನಮ್ಮ ಕರ್ತವ್ಯ ಏನೈತೆ ಅದನ್ನು ಮಾಡ್ಬೇಕಷ್ಟೆ. ಅತ್ತಿಯರ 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 ಊಟ ಮಾಡಿ ಹೇಳ್ರಿ, ಹೊತ್ತು ಭಾಳ ಆಗೈತಿ. ಇಲ್ಲೇ ಹಚ್ಕೊಂಬರ್ಲೇ ಏನ ನಾನು ಇದು ಏನದು ಅಲ್ಲೇ ಅಡುಗೆ ಮನೆ ಕಡೆ ಕರ್ಕೊಂಡು ಹೋಗ್ಲೆ? ಅಲ್ಲೇ ಬಿಡ್ತಾನೆ. ಹಾಲು ಹಾಸ್ಯಾಗ ತಿಂದು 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 ಜಡ್ಡು ಬಂದಂಗೆ ಆಗ್ಬಿಟ್ಟೈತಿ. ಒಂಚೂರು ಎದ್ದು ಅಡ್ಡಾಡೋ ರೂಢ ಮಾಡ್ಕೊಳಕ್ಕೆ ತಾನ ಆರಾಮ ಆಕತಿ. ಹಾಂ ಹೌದು, ಹಾಳು ಹಾಸಿಗೆ ಯಾವಾಗೂ ತಿನ್ನಕ್ಕೆ ಹೋಗ್ಬಾರ್ದು. ಹಾಸಿಗೆ ಮ್ಯಾಗ ಕುಂತು ಊಟ ಮಾಡೋದೈತಲ್ಲ, ಭಾರಿ ದರಿದ್ರ ಅದು. ಯಾವತ್ತೂ ಆರಾಮಿದ್ದ ಮನುಷ್ಯನೇ ಆಗಲಿ, ಆರಾಮ್ ಇಲ್ದೋರೇ ಆಗಲಿ, ಯಾರೇ ಆಗಲಿ, ಮನ್ಯಾಗಿರೋಂಥ ಹೆಣ್ಮಕ್ಳು, ಗಂಡು ಮಕ್ಳು, ಮಕ್ಕಳು, ಅದ್ರಾಗೂ ಮನೆ ಗೃಹಿಣಿಯರು ಹಾಸಿಗೆ ಮ್ಯಾಗ ಕುಂತು ಊಟ ಮಾಡಲೇಬಾರ್ದು. ಅದು ಭಾರಿ ದರಿದ್ರ ಮನೆಗೆ. ನೆಲದ ಮ್ಯಾಗ ಕುಂತು ಉಣ್ಬೇಕು, ಬೇಡ ಕುರ್ಚಿ ಮ್ಯಾಗ ಕುಂತು ಉಣ್ಬೇಕು. ಕರೆ ಅತ್ತಿಯರ, ನೀವು ಹೇಳೋದು ಬರಬರಿನ, ಹಾಸಿಗೆ ಮ್ಯಾಗ ಕುಂತು ಉಣ್ಲೇಬಾರ್ದು, ಅದು ಮನೆಗೆ ಶೋಭೆ ತರಂಗಿಲ್ಲ. ಹ್ಞೂ ಅದಕ್ಕೆ ಅಲ್ಲೇ ಬಂದು ಊಟ ಮಾಡ್ತಾನೆ. ಹೌದು, ನಿಮ್ಮಮ್ಮ ಚಲೋ ನೋಡ್ಕೊಂಡ, ನಿಮ್ಮ ಅಪ್ಪ ಚಲೋ ನೋಡ್ಕೊಂಡ, ನಿಮ್ಮಮ್ಮ ಏನಂದ, ನಿಮ್ಮ ನಿಮ್ಮ ನನ್ನ ಇಲ್ಲದ ಅಪ್ಪ ಏನಂದ, ನಿಮ್ಮಮ್ಮ ಅತ್ತ ಸೇರ್ತದಲ್ಲ. ನಮ್ಮಮ್ಮನ ನಮ್ಮ ಅಮ್ಮನ ಮಾತಿಗೆ ನಮ್ಮಪ್ಪ ಕೇಳೋದ ಕಡಿಮೆ ಮಾಡೈತಿ. ಹಾಂ, ಆಟ ಏನೋ ನಡೆಯಲ್ಲ ಈಗ ನಮ್ಮ ಅಮ್ಮಂದು. ಅದಕ್ಕೆ ನಮ್ಮ ಅಮ್ಮಗೆ ಸಿಟ್ಟೀಗ. ಯಾಕಂದ್ರೆ ಈಗ ನಮ್ಮವನು ಸೊಸಿ ಬಂದೈತೆ, ನಮ್ಮವ್ವ ಆಕಿನೂ ಹೆದ್ರಾಕ್ ಹೋಗೋದಿಲ್ಲ. ಯಾಕಂದ್ರೆ ಯಾಕ ಅಂತಾಳೆ, ಏನಂದ್ರೆ ಏನ ಅಂತಾಳೆ. ಹಾಗಾಗಿ ಯವ್ವ ಇವ್ರ ಕೂಟ ಏನು ಹೇಗದ ಅನ್ನಂಗೆ ಆಗ್ಬಿಟ್ಟತ್ತೆ ನಮ್ಮ ಅಮ್ಮಗೆ. ಯಾಕೆ ತಪ್ಪಿಲ್ದೆ ಏನಾರ ಅನ್ನಕತ್ ಬಿಟ್ಲೆ ನಮ್ಮವನು ಒದ್ರಾಕತ್ ಬಿಡ್ತಾಳೆ. ಅದ್ರಾಗ ಸೊಸಿ ಹೋಟೆಲ್ ಅದಲ್ಲ, ನೀನು ಬಂದು ಕರ್ಕೊಂಡು ಹೋದ್ರು ಅವರು ಅಪ್ಪ ಅವ್ವ ಅದು ಬಂದು ಹೋದ್ಲಕ್ಕೆ ಅತ್ತಿಗೆಮ್ಮನ ಹೋದ್ರು. ಅಂದ್ರೆ ನಮ್ಮ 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 ಅಮ್ಮನ ಮಾತು ನಮ್ಮ ಅಪ್ಪನೂ ಕೇಳೋದಿಲ್ಲ ಈಗ. ಸರಿ ತಪ್ಪು ವಿಚಾರ ಮಾಡ್ತಾರ, ನೋಡ್ತಾರ, ಏನು ಮಾಡ್ಬೇಕು ಹೆಂಗೆ ಎತ್ತ ಅಂತೇಳಿ ಅವ್ರಿಗೂ ಸ್ವಲ್ಪ ಗೊತ್ತಾಗತ್ತೈತಿ ಇತ್ತಿತ್ತಾಗ. ಇವ್ರ ಆಟ ನಡೆಯವಲ್ದು ಏನು. ಅವ್ರ ಮ ಮಗಳ ಮಗ ಮಗಳು ಅದ ಮೊಮ್ಮಗಳು ಹೊಟ್ಟಿಲದಾಳ ಮ ಅತ್ತಿಯರ. ಆಕಿನ ಕರೆಸಿ ಏನೋ ಸೀರೆ ಕೊಡ್ಬೇಕು ಅನ್ನತ್ತಿದ್ಲು ನಮ್ಮವ್ವ. ನಮ್ಮ ಅಪ್ಪ ಸೀರೆ ತರ್ಬೇಕು ಅನ್ನತ್ತಿದ್ರು. ಮತ್ತು ಆಕಿನೂ ಹೊಟ್ಟಿಲದಾಳಲ್ಲ, ದಿನದಾಗ ಐತಿ ಕರ್ಸ್ಬೇಕು ಅನ್ನತ್ತಿದ್ರು. ಫೋನ್ ಹಚ್ತೇನೆ ಅಂದ್ರೆ ನಮ್ಮ ಅತ್ತಿಗೆ ಏನಾತ ಸುದ್ದಿ ನನಗೂ ಗೊತ್ತಿಲ್ಲರಿ. ಮತ್ತು ಅತ್ತಿಗೆ ಮನೆ ತವ್ರ ಮನೆಗೆ ಹೋದ್ಲ. ಆ ಅಣ್ಣನೂ ನಂಗೆ ಒಂದು ಚಲೋ ಸೀರೆ ತಂದು ಕೊಟ್ಟ, ತೋರ್ಸಿದ್ನಲ್ರಿ ಅತ್ತಿಯರ, ಹೆಂಗಿತ್ತು ಸೀರೆ? ಅಯ್ಯೋ ಎಷ್ಟ ಹದಿನೈದು ನೂರನೇ ಎಷ್ಟ ಕೊಟ್ಟಾನಂತ ಅದಕ್ಕೆ. ಹೌದಾ, ಚಲೋ ಆತು ಚಲೋ ಆತು. ಹ್ಞೂ ಹ್ಞೂ ನೀನು ಬ ಅವ್ರ ಮಾತಾಡಂತ. ಹಾಂ ಹಾಂ ಅತ್ತೀರ, ನನ್ನ ಬಾಣೆತನ ಅವರ ಮಾಡ್ತಾರೆ. ಅವು ಹೇಳ ದಿನದಾಗ ಬೀಳಿವ ಬಂದು ಕರ್ಕೊಂಬರ್ತೀನಿ ಅಂತ ಹೇಳ. ಹ್ಞೂ ಅಲ್ಲಿ ಅಲ್ಲಿ ಹ್ಞೂ ಹ್ಞೂ ಶಾಂತವಾರ ಇದ್ರಲ್ಲ ಅಲ್ಲಿ ನೋಡಿದ. ಶಾಂತಮ್ಮರ ಮನ್ಯಾಗ ಅಡ್ಗೆ, ದೊಡ್ಡವರ ಮನ್ಯಾಗ ಅನ್ನ ಸಾರು, ಆಮೇಲೆ ಮೊಸರು ಬುತ್ತಿ, ರೊಟ್ಟಿ, ಉದ್ರಗಾಳು, ಬದ್ನಿಕಾಯಿ, ಎಣಗಾಯಿ, ಆಮೇಲೆ ಹಿಟ್ಟಿನ ಪಲ್ಯ, ಮಿಜ್ಜಿ ಖಾರ, ಇದು ಏನೇನೇನೇನ ಇನ್ನೊಂದೆಡ ಕಡ್ಸಿಂಗಾಯಿ ಹಿಂಡಿ, ಗುರಳ್ಳಿ ಹಿಂಡಿ ಅದು ಮಾಡಿದ್ರು.
ಯವ್ವ ಸೊಸಿ, ನಿನ್ನ ಮುಂದೆ ಹೇಳ್ತೀನಿ, ನೀ ಹೇಳೋದು ಕೇಳಿ ನನ್ನ ಬಾಯ ನೀರು ಬರಕತ್ತೈತಿ. ಅಯ್ಯೋ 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 ಅಯ್ಯೋ, ನಿಮ್ಮ ಅತ್ತಿಗೆ ಅಡ್ಗೆ ಮಾಡಾಕತ್ತೀನಿ, ನನಗರ ಯಾರು ಹೆಂಗೆ ಮಾಡ್ಬೇಕು ಏನು ಎತ್ತ ಗೊತ್ತಾಗವಲ್ತು. ಹಾಂ, ನಿನ್ನೆ ಉಪ್ಪಿಟ್ಟು ಮಾಡಿದ್ದೆ, ಉಳ್ದೈತಲ್ಲ ನೋಡಿ ಇಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಅದು ಉಪ್ಪಿಟ್ಟು ಅದು ಎಲ್ಲರ ಅದ. ಈಗ ನೀನು ಆರು ತಿಂಗಳು ಬಾಣೆತನ ಹೋದಾಗ ಹೆಂಗೆ ಅನ್ನೋದು ಚಿಂತೆ ಆಗ್ಬಿಟ್ಟತಿ. ಯಾಕಂದ್ರೆ ಇಷ್ಟು ದಿನ ಈಗ ಅಡ್ಗೆ ಮಾಡ್ತಿದ್ಲು, ಆರಾಮಿದ್ಲು, ಎಲ್ಲ ಆತು. ಆದ್ರೆ ಈಗ ನೋಡಿದ್ರೆ ಈಕಿ ಹಿಂಗೆ ಬಿದ್ದಾಳ, ನಾನು ಎಲ್ಲಿ ಅಡ್ಗೆ ಮಾಡ್ಕೊಂಡು ತಿನ್ಲೇವ, ನನಗದ ಚಿಂತೆ ಹತ್ತಂಗೆ ಆಗ್ಬಿಟ್ಟತ್ತ.
ಏನು ಮಾಡಲಿ ಮಾವರ ಹಂಗಾರ?
ಇವ ಪಾಪ ನಿನಗೆ ಏನು ಮಾಡ್ತೀವ, ನೀ ಹೋಗಾಕ ಬೇಕು. ನಾ ಅದನ್ನ ಅನ್ಲಿಲ್ಲ, ಇದು ಫಜೀತಿ ಹಿಂಗೆ ಆಗ್ಬಿಟ್ಟತಿ. ಎಡೆದಡದ್ಲು, ಇನ್ನೊಂದು ಎರಡು ಗಂಡರ ಹಡ್ದಿಲ್ಲ, ಇನ್ನೊಂದು ಹೆಣ್ಣರ ಹಡ್ದಿಲ್ಲ ತಗ.
ಹ್ಞೂ ಅದು ನಮ್ಮ ಕೈಯಾಗ ಗೊತ್ತ, ಅದಕ್ಕೆ ಅಡ್ದು ಕೊಟ್ಟಿದ್ದೆ. ಹೋಲ್ ಬಿಡ್ರಿ ಮಾವರ, ತಡೆ ಊಟಕ್ಕೆ ತಾಟ ಹಚ್ತೇನೆ, ತೊಂಬರ್ತೇನೆ. ಕುಂದ್ರ ಬಾಯಣ್ಣ, ಏನು ಮಾಡ್ತಿ ಹೇಳುವ? ಹ್ಞೂ ನನ್ನ ಬಾಳೆನ ಹಿಂಗಾಗ್ಬಿಟ್ಟತಿ. ಮಗಳು ಕರ್ಕೊಂಬರ್ಬೇಕು, ಅಪ್ಪ ನೋಡಿದ್ರೆ ಮುಂದೆ ಹೆಜ್ಜೆ ಇಡುವಲ್ರು. ಹೋಲ್ ಬಿಡಿ, ಏನು ಮಾಡೋಕ್ಕಾಕತಿ, ಅವ್ರಿಗೆ ಸಿಟ್ಟಾಗ್ಯಾರ, ಏನು ಹೇಳಿದ್ರು ಕೇಳವಲ್ರು. ಅಲ್ಲ, ಮಾಡೋದು ಅಂತ ಕೆಲಸನ ಅಲ್ಲ ಮಾಡಿದ್ದು, ಹೌದಿಲ್ಲ? ನನ್ನ ಮಗಳರ ಏನು ಕಡಿಮೆ, ಆಕೆನೂ ಹಂಗ ಪ್ರೀತಿ ಮಾಡೇ ಹೋದ್ಲು, ನಿನ್ನ ಮಗಳು ಪ್ರೀತಿ ಮಾಡಿ ಹೋದ್ಲು ಅಷ್ಟೇ. ಹೋಲ್ ಬಿಡು. ಇವತ್ತು ನನ್ನ ಮಗಳನ್ನ ನಿನ್ನೆ ಮನೆ ಕರ್ಸಿದ್ವಿ. ಮನೆ ಕರ್ಸಿ ಊಟ ಮಾಡಿಸಿ, ಮತ್ತು ನನ್ನ ಸೊಸಿನೂ ಹೋದ್ಲು ತವ್ರ ಮನೆ ಹಡ್ಯಾಕ. ಬಾಣೆತನದ ಮತ್ತು ಇದು ಏನದ ಕುಬ್ಸ ಮಾಡೋದಂತೂ ನಡಿ ಇಲ್ಲ ಅಂತೆ, ಹಂಗಾಗಿ ಕುಬ್ಸ ಮಾಡಕ್ಕದು ಹೋಗ್ಲಿಲ್ಲ. ಮತ್ತು ಆಕಿನೂ ಅತ್ತಾಗ ಹೋದ್ಲು. ಏನು ಮಾಡ್ತಿ?
ಅದಕ್ಕೆ ನಿನ್ನ ಮಗಳು ಈಗ ದಿನದಾಗ ಬೀಳಾಕತ್ತೈತಿ ಅಂತ ಗೊತ್ತಾದ ಸುದ್ದಿ. ಅದಕ್ಕೆ ಸೋದರಮ್ಮ ಒಂದೊಂದು ಸೀರೆ ಕೊಟ್ಟು ಉಡಿ ತುಂಬ ಹೋಗೋಣ, ಇಲ್ಲ ನಮ್ಮ ಮನೆಗೆ ಬರ್ತಾಳನ್ನ ಕೇಳೋಣ, ಬೇಕಾದ್ರೆ ನಮ್ಮ ಮನೆಗೆ ಕರೆದು ಕಳ್ಸಿದ್ರಾತ ಅಂತ ಅನ್ಕೊಂಡ್ವಿ. ನಮ್ಮ ಊರಂದು ರೋಡ್ ಬರಬ್ಬರಿ ಇಲ್ವಾ ಈಗ, ಬಸ್ರಿ ಬಾಣ್ತಿಯರ್ ಬರುವಂಗೂ ಇಲ್ಲ ಹೋಗುವಂಗೂ ಇಲ್ಲ. ಆದ್ರೂ ನನ್ನ ಸೊಸಿ ಹೋಗೈತಲ್ಲಿ ಪಾಪ. ಅಯ್ಯೋ ದವಾಖಾನಿಗೆ ಹೋಗಿ ಬರೋದ ಅರ್ಮಗ್ಲಾಗೈತಿ ಈಗ. ಅದಕ್ಕೆ ನೋಡ ನಿನ್ನ ಕೇಳೋಣ ಅಂತೇಳಿ ಬಂದೆ ಸೀದಾ. ಹೌದತ್ಗೆಮ್ಮ, ನನ್ನ ಮಗಳನ್ನ ನಿಮ್ಮ ಮನೆಗೆ ಕಳಕ್ ಕರ್ಕೊಂತೀರ ಏಣ? ಬೇಡ ಬೇಡ ಅಂತ ಬೈತಿದ್ದಿ.
ಬೈತಿದ್ನೇವ, ಏನು ಮಾಡ್ಬೇಕು ಮತ್ತು? ಪಾರ್ವತಿ ಏನ್ರಿ ಸಾಯತನ ದ್ವೇಷನ ಮಾಡ್ಕೊಂತಿರೋದನ್ನ ಏನ ಮಕ್ಳು ತಿಳಿಲಾರ್ದ ಮಾಡ್ಯಾವು ಅಂತ ಭಾಳ ಹೇಳಾಕತ್ಲ. ಈಗ ನನ್ನ ಮಗಳದ್ದು ಹೆಂಗಾಗ್ಬಿಟ್ಟತ್ತಂದ್ರ ಅವ್ರ ಅತ್ತಿಗೆ ಪರ್ಶಿ ಹೊಡೆದತ್ವ. ಪರ್ಶಿ ಹೊಡೆದು ಈಗ ಬಾಣೆತನ ಮಾಡೋರು ಯಾರು ಇಲ್ದಂಗೆ ಆಗ್ಬಿಟ್ಟತಿ ಗಂಡನ ಮನ್ಯಾಗ. ಈ ಟೈಮ್ನಾಗ ಅನಾಥವಾಗಿ ಬಿಡೋದಕ್ಕಿಂತ ಇರ್ಲಿ, ನಮ್ಮ ಮನೆಗೆ ಬರ್ಲಿಲ್ಲ ಅಂತೇಳಿ ಕರ್ಸಿದ್ದು. ಬಾ ಅಂದ್ಬಿಟ್ಲೆ ಬಂದು ಪಾಪ ಗಂಡ ಇಬ್ರು.
ನಿನ್ನ ಮನಸ್ಸು ಬಂದಂಗ ನನ್ನ ಗಂಡನ್ ಬರ್ವಲ್ತ್ ನೋಡ ಅಣ್ಣ. ಒಂಚೂರು ನೀನಾರ ಹೇಳಯ್ಯಪ್ಪ. ಏನು ಆ ದೇವ್ರೆ, ಮಗಳಂದ್ರ ವಿಸ ಕಾರ್ತಾರ ಒಂದ್ ಅಳತಿ. ಆಕೆ ಸತ್ಲು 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 ಅಂತ ಬರೇ ಅಭಿಷೇಕನ ಮಾತಾಡ್ತಾರ. ಹುಡುಗಿ ನೋಡಿದ್ರೆ ಹೊಟ್ಟಿಲೈತಿ. ನನಗಂತೂ ಯಪ್ಪ ಅನ್ಬೇಡ ಯಪ್ಪ, ಮಾತಾಡಬೇಡಯಪ್ಪ ಅಂತ ಹೇಳಿ ಹೇಳಿ ಸಾಕಾಗೈತೆ ನೋಡತ್ತಿಗೆಮ್ಮ. ಅದಕ್ಕೆ ಒಂಚೂರು ನೀವರ ಹೇಳ್ರಿ ಅಂತ. ಆ ಹುಡುಗಿನ ಕರ್ಕೊಂಬರ್ಬೇಕು ಹೋಗಿ, ನಾ ಒಬ್ಬಗೆ ಹೋಗ್ಲ್ಯಾ? ಈಗ ನೋಡ್ರಿ ಬರ್ವಲ್ರಿ ಇವ್ರು. ಆಯ್ತು, ಈಕಿನ ಹೇಳಂತ ಹೇಳ್ತೇನೆ ಆತ. ಏನು
ಯಾವಾಗ ಬರ್ತಾರೆ ನಾವ್ರು? ಬರ್ಲಿ ಹೇಳಿ ಮಾತಾಡೋಣಂತ.
ಬರ್ತಾರೇಣ ಈಗ ಸಂಜೆ ಮುಂದೆ ಬರ್ತಾರೆ. ಬಂದ್ರಂದ್ರೆ ಒಂದಿಟ್ಟು ತಿಳಿಸಿ ಹೇಳಪ್ಪ. ಏನು ನನಗೆ ಸಾಕಾಗೈತೆ ನೋಡಪ್ಪ ಕರೆನ. ಏನೋ ತಪ್ಪು ಮಾಡೈತಿ. ಈಗ ನೋಡು, ಗಂಡನ ಮನ್ಯಾಗ ಹೌದು ಅನ್ನಿಸ್ಕೊಂಡು ಎಷ್ಟು ಚಂದ ಬಳೆ ಮಾಡ್ಕೊಂಡು ಹೊಂಟೈತಿ. ಹಾಂ, ಇದಕ್ಕಿಂತ ಇನ್ನೇನು ಬೇಕು? ಹಾಂ, ಇದಕ್ಕಿಂತ ಇನ್ನೇನು ಬೇಕಂತ ನಾನು ಸುಮ್ಮನೆ ನೀ ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದೀನಿ, ಹಂಗೆ ಮಾಡಿದ್ದೀನಿ, ಹಿಂಗೆ ಮಾಡಿದ್ದಿ ಅಂತ ಬೆಳೆಸ್ಕೊಂಡು ಕುಂತ್ರೆ ಆಗೋದಲ್ಲ ಹೋಗೋದಲ್ಲ. ಅವನೇ ಮಾತಾಡ್ಬೇಕಾಕತಿ ಒಳ್ಳ ಬಳ್ಳ ಒಳ್ಳ ಬಳ್ಳ, ಹೌದಿಲ್ಲ?
ಆಯ್ತಾಯ್ತು, ಬರ್ಲಿ ಬರ್ಲಿ ಮಾತಾಡೋಣಂತ. ಈಗ ಹಂಗಾರ ನಮ್ಮನೆ ಕರ್ಕೊಂಡು ಹೋಗೋದಾ ಏನು ಇಲ್ಲೇ ಬಂದ ಮಾಡ್ಬೇಕಾ ನಾವು?
ಅಣ್ಣ, ನಾಳೆ ಕರ್ಕೊಂಡು ಹೋಗಕ್ಕೆ ಹೋಗ್ಬೇಕಲ್ಲ ಅತ್ತಿಗೆ ಅಮ್ಮನ, ನೀವು ಬರ್ರಿ, ಹೋಗಿ ಹೋಟೆಲಿದ್ದ ಹುಡುಗಿನ ಕರ್ಕೊಂಬರ್ನು. ನೀವು ನಮ್ಮನೆಗೆ ಉಡಿ ತುಂಬ್ರಿ, ಯಾಕಂದ್ರೆ ಮತ್ತೆ ದಾರಿ ಬರಬ್ಬರಿ ಇಲ್ಲ ಅಂತೀರಿ. ಪಾಪ ಹೋಟೆಲ್ ಇದ್ದಕ್ಕಿನ ಮತ್ತೆ ಅಲ್ಲಿಗೇನು ಕರ್ಕೊಂಡು ಹೋಗೋದು. ಆಮೇಲೆ ಅವನ್ನ ಕಳಿಸ್ರಿ ಒಂದು ಸ್ವಲ್ಪ ದಿನ ಇಲ್ಲೇ. ಮತ್ತೆ ಯಾಕಂದ್ರೆ ನನಗೆ ಬಾಣೆತನ ಮಾಡಿ ಮಟ್ಟಿಗೆ ಗೊತ್ತಿಲ್ಲ, ಅವು ಆದ್ರೆ ಹೇಳ್ತಾಳೆ ಏನು ಮಾಡ್ಬೇಕು ಏನು ಬಿಡ್ಬೇಕು ಅಂತೇಳಿ. ಅದಕ್ಕೆ ಅವು ಇದ್ರೆ ನನಗೂ ಒಂಥರ ಚಲೋ ಆಕತಿ. ಅವನ್ನ ಇಲ್ಲೇ ಕಳಿಸ್ರಿ.
ಆಗ್ಲಿ ತೋರ್ವ, ಹಂಗಾರೆ ಇಲ್ಲೇ ಉಡಿ ತುಂಬ್ತೇವಿ. ಅವನ್ ಕಳ್ಸ್ಬೇಕಲ್ಲ, ಇವ್ನ್ ಹೇಳ್ತಂತ ನನ್ನ ಮಗ್ಗ ಅವನ್ನ ತಗೊಂಡ್ ಬಂದ್ ಇಲ್ಲಿ ಬಿಡಪ್ಪ ಅಂತೇಳಿ ಬರ್ತಾತು ಅವು.
ನಿಮ್ಮ ಮಾವ ಎಲ್ಲಿಗೇನ? ಮಾವರ ಜಾಕ ಮಾಡಕತ್ತಾರ್ರಿ ಅತ್ತಾರ. ಇದು ಈಗ ಹೋದ್ರಲ್ರಿ ಬಚ್ಚಲಕ್ಕೆ, ನೋಡ್ಲಿಲ್ಲನ್ರಿ? ಇವ ನೋಡ್ಲಿಲ್ಲವ ಇವ. ಕಸ್ತೂರಿ ಊರಿಗೆ ಹೋತ, ಕೆಟ್ಟ ಬ್ಯಾಸರ ಆಗಾಕತ್ತ ನೋಡತ್ತ. ನಿನ್ ಮಗ ಆಡಕತ್ತನ್ರಿ ಅತ್ತಾರ, ಅಲ್ಲೇ ಹೊರಗೆಲ್ಲಾರ ಆಡಕತ್ತಿರ್ಬೇಕು. ಅಂದಂಗ ಎತ್ತಿ ಅವ್ವ ಅಪ್ಪ ನೋಡ್ಕೊಂಬರೋ ನಂದಿದ್ದಿ, ಹೆಂಗೆ ಊರಿಗೆ ಹೋಗೋಣ ಏನು ಬೇಡ? ಅದು ಇಬ್ರು ಹೋದ್ರ ಗತಿ ಏನು? ಅಡಿಗೆದು ಮಾಡಿಟ್ಟು ಹೋಗಿ ಬರ್ಬೋದು ಬಿಡು, ಸಂಜೆ ಮುಂಜಾನೆ ಹೋಗಿ ಸಂಜೆಗೆ ಬರ್ಬೋದು. ಹ್ಞೂ ನವ ಹೋಗಿ ಬರ್ಬೇಕು ಅನ್ಕೋತೇನಿ ನಾನು. ಆಗ ಹೊಲ್ತು ಹೋಗಾಕ ಹೋಗಿ ಬರ್ಬೇಕಾಗೈತಿ. ಕೆಟ್ಟ ಬ್ಯಾಸರದಂಗೆ ಆಗ್ಬಿಟ್ಟತಿ. ಒಟ್ಟು ಅಡ್ಡಾಡ್ಕೊಂತ ಗಿರ್ಜಿಯರ್ ಮನೆ ಕಡೆಯಾರ ಹೋಗಿ ಬರ್ತಾನೆ. ಏನು ಮಾಡ್ಬೇಕು ಹೇಳು? ನಮ್ಮ ಅತ್ತಿದ್ದಾಗ ಒಟ್ಟು ಚಲೋ ಇತ್ತು, ಏನಾರ ಹೊರ ಒಟ್ಟು ಹಸ್ತಿತ್ತ.
ಏ ಅಕ್ಕಿ ಕೊಟ್ಟು ಮಾತಾಡ್ಕೊಂತ ಕುಂತು ಬಿಡ್ತಿದ್ದೆ. ಈಗ ನೋಡಿ ಕೆಟ್ಟ ಬೇಜಾರು. ಆಮೇಲೆ ನಾನು ನೀನು ಆ ಮನ್ಯಾಗ ಯಾರಿಲ್ಲ ಅಂದ್ರೆ ನಮ್ಮ ಹತ್ತಿರ ಇರ್ತಿತ್ತ, ನಮ್ಗೆ ಎಂದು ಮನೆ ಚಾವಿ ಹಾಕಿ ಗೊತ್ತೇ ಇಲ್ಲ ಬಿಡ ಯಾವತ್ತಾಗ ಇರ್ತಿತ್ತು. ಈಗ ನೋಡಿ ಈಗ ಹೊರಗೆ ಹೋದ್ವಿ ಅಂದ್ರೆ ಮನೆ ಚಾವಿ ಹಾಕೊಂಡು ಹೋಗ್ಬೇಕು, ಇಲ್ಲ ಯಾರದಾರ ಮನ್ಯಾಗ ಇಲ್ಲ ಕಾಯಕ. ಅದಕ್ಕೆ ಒಬ್ರು ಹಿರಿಯರು ಇರ್ಬೇಕಂತ ಹೇಳ್ತಾರಲ್ಲ, ಅದೇನು ಸುಳ್ಳಲ್ಲ. ಹೌದು ಕರೆ, ಏನು ಮಾಡ್ಬೇಕು ಬೇ ಎತ್ತಿ ಈ ಸಾವಿರ ವರ್ಷ ಬಾಳಕಾಕತ್ತೇನ. ಅಯ್ಯ ನಿಮ್ಮ ಮತ್ತೆ ಆರಾಮಿದ್ಲವ, ಮಗಳದ ಚಿಂತೆ ಹಚ್ಕೊಂಡು ದೌಡು ನೋಡು ಅಂದಂಗೆ ಆಕಿ ಗಂಡಂದು ಏನು ಸುದ್ದಿ ಗೊತ್ತಾಗ್ಲಿಲ್ಲಲ್ಲ ಅವೇ ಅವ್ರದ್ದು ಹಂಗ ಇವ್ರದ್ದು ಅದೇ ಅವ್ರ ಮಗಳ ಗಂಡಂದು ಅವ್ರು ಯಾವ್ದೋ ಊರಿಗೆ ಹೋದ್ರು ಏನೋ ಆದ್ರಪ್ಪ ಅಂತಾರೆ, ಏನು ಸುದ್ದಿ ಗೊತ್ತಾಗ್ಲಿಲ್ಲ. ಒಳ್ಳೆಯವರು ಆಸ್ತಿ ಪಾಲ್ಗಡಿ ಮಾಡ್ಕೊಂಡು ಬ್ಯಾರೆ ಆದ್ರಂತಲ್ಲ ಅಣ್ಣ ತಮ್ಮ. ಹ್ಞೂ ಆಸ್ತಿ ಹಂಚಿಕೆ ಮಾಡಕ್ಕೆ ನಾನು ಕರೆದಿದ್ರವ, ಎಲ್ಲಿ ಹೋಗಕ್ಕೆ ಹೋಗ್ಲಿ, ನಮ್ದು ನಮಗೆ ಇಲ್ಲಿ ಎರಡು ಹೊಲ್ದತ್ತಾಗ ಅದು ಅಲ್ಲದೆ ಅವ್ರದ್ದು ಏಟ ಏನ ಎತ್ತ ನಮಗೆ ಏನು ಗೊತ್ತವ, ಅದಕ್ಕೆ ನೀವು ತಿಳಿದಂಗೆ ಮಾಡ್ಕೊರಿವ ಅಂತ ಹೇಳಿದ್ದೆ. ಏಟ್ ತೊಗೊಂಡ್ರು ಏಟ್ ಬಿಟ್ಟು ಅಣ್ಣ ತಮ್ಮ ಎದಕ್ಕೆ ಬೇಕು? ಆಮ್ಯಾಗ ನನಗನ್ನೋದು ಮಾತು ಮತ್ತೆ ಅಯ್ಯೋ ಅವ್ರಿಗೆ ಬೇಕಂತ ಹೆಚ್ಚಿಗೆ ಕೊಟ್ಟಾರ, ಇವ್ರಿಗೆ ಬೇಕಂತ ಕಡಿಮೆ ಮಾಡ್ಯಾರ, ನಮ್ಗೆ ಹಂಗೆ ಕೊಟ್ಟಾರ, ನಮ್ಗೆ ಹಿಂಗೆ ಮಾಡ್ಯಾರ ಅಂತೇಳಿ. ಅತ್ತಿನ ಸಾಯಿ ಹೊತ್ನ್ಯಾಗ ನೋಡ್ಕೊಂಡಕ್ಕಿ ದೊಡ್ಡಕ್ಕಿ ಸಣ್ಣಕ್ಕೆ ಬಂದಾಳ ನನಗೂ ಬೇಕಾದ್ರಾಗ ಅಂತೇಳಿ. ಎದಕ್ಕೆ ಬೇಕಾಗಿತ್ತು ನನಗೆ? ಹೌದಿಲ್ಲ, ಕೊಡಾಕಿ ಬಲ ತೊಗೊಳಕ್ಕೆ ಬಲ, ನಂದ ನನಗೆ ನೆಲಿ ಹತ್ತು ಹೊಲ್ತಿಲ್ಲೆ. ಅದಕ್ಕೆ ನಾ ಹೋಗಾಕ ಹೋಗ್ಲಿಲ್ಲ, ಕೇಳಕ್ಕೆ ಹೋಗ್ಲಿಲ್ಲ, ಯಾವ ಉಸಾಬರಿ ಬೇಡ ಅಂತ ಕುಂತ್ಬಿಟ್ಟೆ ನೋಡಿ. ಹೋಲ್ಬಿಡತ್ತಿ, ನೀ ಹೋಗ್ಲಾರ್ದ ಚಲೋ ಮಾಡಿದಿ. ಅವ್ರವ್ರಿಗೆ ಬಿಟ್ಟಿದ್ದು ಏನಾರ ಯಾಕೆ ಮಾಡ್ಕೊಲ್ಲ, ಹೌದಿಲ್ಲ? ಸುಳ್ಳ ನಡಕ್ ಮಾತಾಡಿ ಕೆಟ್ಟಾಗೋದು. ಎಲ್ಲರಿಗೂ ನಮಸ್ಕಾರ. ನೈನ್ಟೀನ್ ನೈಂಟಿ ಸ್ಟೋರಿನ ಮಾಡ್ತಾ ಇದ್ದೆ, ಇದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗ್ಬೋದು. ಯಾಕಂದರೆ ಕಸ್ತೂರಿ ಮಕ್ಕಳು ದೊಡ್ಡೋರಕ್ಕಾರ, ಇವ್ರ ಮಕ್ಕಳು ದೊಡ್ಡೋರಕ್ಕಾರ ಅಂತೇಳಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು. ಆದರೆ ಬೇಡ, ಅತ್ತಿ ಸೊಸಿ ಕತಿನ ನಾನು ಸ್ಟಾರ್ಟ್ ಮಾಡಿದ್ದೆ, ಅದನ್ನ ಅಲ್ಲಿಗೆ ಈಗ ನೋಡ್ರಿ, ನೀವೇ ನೋಡ್ತಾ ಇದ್ದೀರಿ, ಎಲ್ಲರೂ ಚಲೋ ಆಗ್ಯಾರ, ಎಲ್ಲದೂ ಚಲೋ ಐತಿ. ಇವಾಗ ಇದನ್ನ ಮುಗ್ಸೋಣ ಅಂತ ಅನ್ಕೊಂಡು ಇವತ್ತಿನ ಲಾಸ್ಟ್ ಎಪಿಸೋಡ್ ಇದು. ನಾಳೆ ಒಂದು ಒಳ್ಳೆ ಒಂದು ಸ್ಟೋರಿ ಜೊತೆಗೆ ಬರ್ತೀನಿ, ಇಲ್ಲ ಅಂದರೆ ಈಗಿರೋವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನೋಡೋಣ, ನನಗೆ ಟೈಮ್ ಸಿಕ್ಕರೆ ನನಗೊಂದು ಅಕ್ಕ ತಂಗಿಯರ ಕತೆ ಮಾಡ್ಬೇಕನ್ನೋದು ಭಾಳ ಐತಿ ತಲೆ ಒಳಗೆ. ಅತ್ತಿ ಸೊಸಿ ಅಲ್ಲ, ಅಕ್ಕ ತಂಗಿಯರ್ದು, ಆಮೇಲೆ ಗಂಡ ಹೆಂಡ್ತಿದೆ, ಎರಡು ಅಷ್ಟೇ ಟಾಪಿಕ್ ಇರೋದು ತಲೆ ಒಳಗೆ. ನೋಡೋಣ, ಒಂದು ಒಳ್ಳೆ ರೀತಿ ಒಳಗೆ ಒಂದು ಕತೆ ಸ್ಟಾರ್ಟ್ ಮಾಡ್ತೇನೆ, ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೇನಂತ. ಈಗ ಸದ್ಯಕ್ಕೆ ಹಾಡು ಹಾಡಿಬಿಟ್ಟು ಮತ್ತೆ ಈ ಚಾನಲ್ ಒಳಗೆ ಮನೆಯೊಂದು ಮೂರು ಬಾಗಿಲು ಎರಡು ಸ್ಟೋರಿನೂ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಒಂದು ಒಳ್ಳೆ ಸ್ಟೋರಿ ಸಿಕ್ಕ ಮೇಲೆ ಇದ್ರೊಳಗೆ ಹಾಕಕ್ಕೆ ಶುರು ಮಾಡ್ತೀನಿ. ಇವತ್ತಿಗೆ ಈ ಎಪಿಸೋಡ್ ಮುಗೀತು, ನಾಳೆಯಿಂದ ಇದು ಬರೋದಿಲ್ಲ, ಬೇರೆ ಬೇರೆ ಹಾಕ್ತಾ ಇರ್ತೀನಿ. ಇಷ್ಟು ದಿನ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಕೂಡ ಧನ್ಯವಾದ. ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿರಿ ಎಲ್ಲರೂ ವಿಡಿಯೋಕ್ಕೆ. ನಿಮಗೂ ಇಷ್ಟ ಆಗ್ಯಾವ ಅಂತ ಅನ್ಕೊತೀನಿ. ನಾನು ಭಾಳ ಕಷ್ಟಪಟ್ಟು ವಿಡಿಯೋ ಕಂಟೆಂಟ್ ಹುಡುಕಿ ಮಾಡ್ಕೊಂಡು ಮಾಡಿದ್ದೆ, ಅದಕ್ಕೆ ತಕ್ಕ ಪ್ರತಿಫಲನೂ ಕೊಟ್ಟಿರಿ, ಖುಷಿ ಆಕೈತಿ. ಇದನ್ನ ಇಲ್ಲಿಗೆ ಮುಗಿಸ್ತೀನಿ ಇವತ್ತಿಗೆ. ಪಾರಕ್ಕನ ಜೀವನದಲ್ಲಿ ಎಲ್ಲ ಚಲೋ ಆಗೈತಿ, ಮಗಳ ಮನೆಗೆ ಬಂದ್ಲು, ಮತ್ತು ಅಕ್ಕಿ ಅವ್ರ ನಾದ್ನಿ ಮನೆಗೆ ಹೋದ್ಲು, ಅಲ್ಲಿನೂ ಚಲೋ ಆಗೈತಿ. ಅವರ ಅಪ್ಪಗೆ ಬುದ್ಧಿ ಹೇಳ್ತೀನಿ ಅಂತ ಹೇಳ್ಯಾರ, ಅದು ಅಲ್ಲಿ ಸರಿ ಆಕೈತಿ. ಮತ್ತು ಬೇರೆ ಏನಪ್ಪ ಅಂತಂದ್ರೆ ನೇತ್ರಾರ್ ಮನೆ ಒಳಗೂ ಎಲ್ಲ ಚಲೋನೇ ಐತಿ. ಅಷ್ಟು ಸಣ್ಣ ಪುಟ್ಟ ಒಂಚೂರು ಅತ್ತಿ ಕಿರಿಕಿರಿ ಇದ್ದಿದ್ದೆ, ಜಗತ್ನಾಗ ಯಾರ ಮನ್ಯಾಗಿಲ್ರಿ, ಎಲ್ಲರ ಮನ್ಯಾಗೂ ಇದ್ದಿದ್ದೆ. ಅಷ್ಟು ತಾಯಿ ಥರ ಅಂತೂ ಆಗಕ್ಕೆ ಸಾಧ್ಯನೇ ಇಲ್ಲ ಯಾವ ಅತ್ತಿಗಳು. ಸೊಸ್ತೆಯಾರು ಅಷ್ಟೇ ಮಕ್ಕಳ ಥರ ಆಗಕ್ಕೆ ಸಾಧ್ಯ ಇಲ್ಲ, ಸಣ್ಣ ಪುಟ್ಟ ಇದ್ದೇ ಇರ್ತಾವು. ಬೇರೆ ಏನೂ ಇಲ್ಲ, ಎಲ್ಲ ಚಲೋ ಆಗೈತಿ ಅಂತ ಅನ್ಕೊಂತೀನಿ. ಈಗ ಈ ಸ್ಟೋರಿ ಇವತ್ತಿಗೆ ಮುಗೀತ್ರಿ. ತುಂಬ ಧನ್ಯವಾದಗಳು ಇಷ್ಟು ದಿನ ಸಪೋರ್ಟ್ ಮಾಡಿದ್ದಕ್ಕೆ. ನಾಳೆಯಿಂದ ಅದೇ ಹೇಳಿದ್ನಲ್ಲ, ಯಥಾ ಪ್ರಕಾರ ಹಾಡು ಅಡಿಬಿಟ್ಟು ಮನೆ ಒಂದು ಮೂರು ಬಾಗಿಲು, ಆಮೇಲೆ ಒಂದು ಸ್ವಲ್ಪ ದಿನ ಟೈಮ್ ತೊಗೊಂಡು ಒಂದು ಒಳ್ಳೆ ಕತೆ ಸ್ಟಾರ್ಟ್ ಮಾಡ್ತೀನಿ.